Fifteen zero one ಹಾಂ one six ಅಲ್ಲ
Sixteen sixteen one six one six
one six zero one
nineteen eighty one.
nineteen eighty one. Time ಗಂಟೆ ತನಕನೂ ಚಂದ್ರ ಯಾವ ಇದ್ರೊಳಗೆ ಸ್ಪೀಡ್ನ್ಯಾಗ ಹೋಗ್ಯಾನ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೆ ಅವರು ಓವಾದಾಗಿ ಹೇಳ್ಬಿಡ್ತಾರೆ. ಸಟ್ಟು ಓವಾ ಬರೋದಿಲ್ಲ, ಅದು ವೇ ಬರ್ತದೆ.
ನಾವು ಅವಾಗ ಅವಾಗ ತಕ್ಷಣ ಹಂಗೆ ವಸಂತ
ಹಾಂ, ವೇದೊಳಗೆ ಬರ್ತದೆ. ಹ್ಞೂ ರೋಹಿಣಿ ನಕ್ಷತ್ರ ಒಂದು ಆದ್ರೆ ಕಲೆ ಬರಬೇಕಾಗಿತ್ತಲ್ಲ, ಯಾವ್ದಾರು ಕಲೆ ಮಾಡಿದೇನ್ವ?
ಏನಿಲ್ರಿ, ಅದ ಅವಾಗ ಒಂದ್ ಸ್ವಲ್ಪ ಡ್ರಾಯಿಂಗ್ ಅದು ಇದು ಇತ್ತು ರೀ. ಅದು ಡ್ರಾಯಿಂಗು ಒಂದು ಸ್ವಲ್ಪ ಹಾರ್ಡ್, ಆದ್ರೆ ಅಂತ ಏನು ಎಕ್ಸ್ಪರ್ಟ್
ಅದೇ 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 ಕೇಳ್ತಾನೆ ನನ್ನ ಕಲೆ. ಅಲ್ಲ ಅಲ್ಲ, ಎಕ್ಸ್ಪರ್ಟ್ ಏನಿಲ್ಲ. ಎಕ್ಸ್ಪರ್ಟ್ನಾಗ ಗ್ರಹಗಳನ್ನು ನಾನು ಇಲ್ಲಿ ಭಾಳಷ್ಟು ಸಪೋರ್ಟಿಂಗ್ ಇಲ್ಲ.
ಹ್ಞೂ
ಬಟ್ ಹುಟ್ಟಿದ ಕೂಡಲೇ ರೋಹಿಣಿ ನಕ್ಷತ್ರದಾಗ ಯಾರೋ ಹುಟ್ಟಿದ್ರು ಅಂತಂದ್ರೆ ಕಲಾಕಾರ ಇರಲೇಬೇಕು, ಅಥವಾ ಕಲಾ ಪೋಷಕರಿರಬೇಕು, ಅಥವಾ ಕಲಾ ಇಷ್ಟಪಡೋರು ಇರಬೇಕು.
ಇಷ್ಟಪಡ್ತೀನಿ.
ಹಾಂ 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 ಅದು ಅದು ಕರೆಕ್ಟ್ ಅದ. ಹ್ಞೂ ಹ್ಞೂ ಈ ಮಂಗಳ ಉಚ್ಚ ಇರೋದ್ರಿಂದ ನೀವು ಅದನ್ನೇ ಒಂದು ಸಲ ಹೇಳಿದೆ, ನಿಮಗೆ ಹೇಳಿರ್ಬೇಕು ನನಗೆ, ಯಾಕಂದರೆ ಈಗ ಎಲ್ಲ ಸಾವಿರಾರು ನಾನು ನೋಡ್ತೀನಿ, ಅದು ನೆನಪುಳಿಯೋದಿಲ್ಲ, ಭಾಳ ದಿವಸ ಆಗ್ತದೆ. ಉಚ್ಚಿಯ ಮಂಗಳ ಇತ್ತು ಅಂತಂದ್ರೆ ಭಾಳಷ್ಟು ಏನಪ್ಪ ಅಂದ್ರೆ ರಕ್ತ ಪರಿಚಲನೆ ಭಾಳ ಜೋರು ಇರ್ತದೆ, ಹೈ ಬ್ಲಡ್ ಪ್ರೆಷರ್ ಇರ್ತದೆ. ಆ ಹೈ ಬ್ಲಡ್ ಪ್ರೆಷರ್ನೇ ನಿಮ್ಮನ್ನು ಏನಪ್ಪ ಅಂತಂದ್ರೆ ಸಿಟ್ಟಿನನ್ನು ಸಿಟ್ಟು ಸಿಟ್ಟು ಆಟೋಮೆಟಿಕ್ಲಿ ಅಲ್ಲೇ ಬಂದು ಬಿಡ್ತದಪ್ಪ ಅಂದ್ರೆ, ಈಗ ನೋಡಿ ಮಂಗಳ ಉಚ್ಚ ರಾಶಿಯಲ್ಲಿದ್ದಾನೆ, ಅದು ಈ ರೀತಿ ರಕ್ತವನ್ನು ಸುಡುವಂಥ ಕೆಲಸ ಮಾಡ್ತದೆ ವಿನಃ ಇದಾಗಲ್ಲ, ಅದನ್ನು ರಕ್ತದ ಅದರ ಉಪಯೋಗ ಆಗೋದಿಲ್ಲ ಇದು. ಅದಕ್ಕಾಗಿ ಒದರಾಡೋ ಚಟ ಇರಬೇಕಲ್ಲ ನಿನಗೆ, ಹಾಂ ಇರಲೇಬೇಕು ಅದು. ಆ ಗ್ರಹಗಳು ಅದು ಬಂತು ಅಂತಂದ್ರೆ ಅದು ಆಟೋಮೆಟಿಕ್ಲಿ ಇರ್ತದೆ. ಅದು ಬ್ಲಡ್ ಪ್ರೆಷರ್ ಜಾಸ್ತಿ ಆಯ್ತು ಉಚ್ಚ ಅಂತಂದ್ರೆ ಭಾಳಷ್ಟು ಶೀಘ್ರ ಸಿಟ್ಟು ಹೇಳೋದು, ಕೆಲಸಕ್ಕಿಲ್ಲದ ಸಿಟ್ಟು ಮಾಡ್ಕೊಳ್ಳೋದು, ಕೆಲಸಕ್ಕಿಲ್ಲದ ತಮ್ಮ ತಪ್ಪಿದ್ರೂ ಮಂದಿ ಮೇಲೆ ಹೊರಿಸಿ ನಾನೇ ಸರಿ ಅನ್ನುವ ಹಂಗೆ ಇವರು ವರ್ತನೆ ಮಾಡುವಂಥದ್ದು ಈ ಜಾತಕದಲ್ಲಿ ಅದು ಸ್ಪಷ್ಟವಾಗಿದೆ. ಮತ್ತು ಭಾಳ ವೃಷಭ ಲಗ್ನದಲ್ಲಿ ಚಂದ್ರ ಇರೋದ್ರಿಂದ ಬರೇ ಚಿಂತೆ ಮಾಡೋದು, ನಮಗೇನು ಬೇಕೋ ಅದನ್ನು ಬಿಡೋದು, ಇನ್ನೊಂದು ಇಲ್ಲದೊಂದೇ ಚಿಂತೆ ಮಾಡೋದು, ಅದು ಹೆಂಗೆ ಇದು ಹೆಂಗೆ ಇದು ಹೆಂಗೆ ಅದು ಹೆಂಗೆ ಅದು ಹೆಂಗೆ ಅನ್ಕೊಂತನ ಮನುಷ್ಯ ಹೋಗ್ಬಿಡ್ತಾನೆ. ಯಾವುದನ್ನು ನಾವು ಊಟಕ್ಕೆ ಕೂತಾಗ ಯಾವುದನ್ನು ತಿನ್ನಬೇಕು ಅದನ್ನು ಬಿಟ್ಟು ತಿನ್ನಲಾರದ ವಸ್ತುಗಳನ್ನು ನಾವು ತಿಂದು ಬಿಡೋದು ಅಂತ ಅರ್ಥ. ಜಾತಕದಲ್ಲಿ ಇದು ಭಾಳಷ್ಟು ಭಾಳಷ್ಟು ದೊಡ್ಡದು.
ಬಾಮ್ಮ, ನೀನು ನೋಡಿ, ನೀವು ತಿಳ್ಕೊರಿ. ಇದು ನಾರ್ತ್, ಸೌತ್.
ಹ್ಮ್. ಹ್ಮ್.
ಇದ್ರ ಕೆಲಸ ಏನು? ಭೂಮಿಯಲ್ಲಿರುವಂತಹ ಭೂಗರ್ಭದ ಉತ್ತರ ದಕ್ಷಿಣ ಧ್ರುವಗಳನ್ನು ತೋರಿಸುವಂಥ ಕೆಲಸ ಇದ್ರದ್ದು.
ಹ್ಮ್.
ಸೈಂಟಿಫಿಕ್ಲಿ ಇದು.
ಹ್ಮ್.
ಹೌದಾ?
ಹ್ಮ್.
ಇದನ್ನು ನಾವು ನಿಮ್ಮಲ್ಲಿ ಎಲ್ಲಿ ತಗೊಂಡು ಹೋದಾಗ
ಹ್ಮ್.
ಇದು ರೌಂಡ್ ಹೊಡಿಲಿಕ್ಕತ್ತು ಅಂದ್ರೆ ಅಲ್ಲಿ ಕೆಳಗೆ ಅಲ್ಲಿರ್ತದೆ.
ಹ್ಮ್. ಹ್ಮ್.
ಎಲ್ಲೇ ಭೂತ ಪ್ರೇತ ಮಾ ಅಲ್ಲಿ ಇರುವುದಿಲ್ಲ, ಆ ವರ್ಕ್ ಮಾಡೋದಿಲ್ಲ ಅಲ್ಲಿ.
ಹ್ಮ್.
ಅದೇ ಅದನ್ನು ಬೇರೆ ಕಡೆ ಹೊಡೆದಾಗ ಅದು ವರ್ಕ್ ಮಾಡ್ತದೆ.
ಹ್ಮ್.
ಈಗ ನೀವು ಇದು ಯಾವ ದೇವ್ರಿ? ಯಲಗೂರ.
ಇನ್ನೊಂದು ಬಲಗಾಲ ಅದಲ್ಲ, ಇಲ್ಲಿ ಅದ ನೋಡ್ರಿ. ಹೋಗ್ತೇನೆ ಈ ಕೆಳಗಿಂದ ಮುಗಿಸ್ಕೊಂಡು ಮೇಲೆ ಹೋಗ್ತೇನೆ. No vibration. ಹಾಂ, ಮುಂದೆ ಇಲ್ಲಿ ಕೆಳಗಾಲ. ಹಾಂ, ಇಲ್ಲಿ ರೌಂಡ್ ಮುಗಿತೇನೆ, ಇಲ್ಲಿ ಮುಗಿಸ್ತೇನೆ. ಹಾಂ ಹಾಂ, ಇದೊಂದು ಅದಲ್ಲ. ಹ್ಞೂ, ಇಲ್ಲಿ ಒಂದು ನೆಗೆಟಿವ್ ಇಲ್ಲಿ ಯಾರು ಮಲ್ ಎರಡು ಕಡೆ ಆಗಿದ್ದು ನಮ್ಮ ಭಾಳ ಏನ್ರಿ ನಾ ಕೊಚ್ಚಿತ್ತ. ಯಾಕಂದ್ರೆ ಇಂಥದ್ರಾಗ ಜೀವನ ಮಾಡೋದಂದ್ರೆ ಹ್ಞೂ ಹ್ಞೂ ಸಿಕ್ಸ್ಟಿ ಸಿಕ್ಸ್ಟಿ ಹಾಂ ಸಿಕ್ಸ್ಟಿ ಸಿಕ್ಸ್ಟಿ ಅಂದ್ರೆ ಆರು ಆರೇ ಮೂವತ್ತಾರು, ಮೂರು ಸಾವಿರದ ಆರುನೂರು ಸ್ಕ್ವೇರ್ ಫೀಟ್. ಅವಾಗ ಎಷ್ಟಕ್ಕೆ ತೊಗೊಂಡಿದ್ದೀರಿ ಇದಕ್ಕೆ?
ಇದನ್ನ ನಮ್ಮ ಇವಾಗ ಗುಳ ಸಿದ್ಧಲಿಂಗಪ್ಪರಿ
ಹಾಂ ಹಾಂ ಹಾಂ
ಶೋರೂಮ್ ನಮ್ಮ ಮಾವ ಆಗ್ಬೇಕ್ರಿ, ನಮ್ಮ ಸೋದರತ್ತಿ ಮೈದನ್ರಿ.
ಹ್ಞೂ
ಇವ್ರ ಕಂಟಿ ಡಾಕ್ಟ್ರಿ ಅವ್ರಿಗೆ ಭಾಳ ಇದಲ್ರಿ. ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಕೊಡ್ಸಿದೇನೆ ರೀ ಅವಾಗ.
ಅವಾಗಿನ ಕಾಲಕ್ಕೆ.
ಹಾಂ, ಅದಂದ್ರೆ ತೊಂಬತ್ತೊಂಬತ್ತು ಎರಡು ಸಾವಿರದ ತೊಗೊಂಡೇವ್ರಿ.
ಹ್ಞೂ ಹಾಂ, ಭಾಳ ರೇಟ್ ಆಯ್ತು ಬಿಡ್ರಿ. ಹ್ಞೂ ಹ್ಞೂ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಅಂತಂತಂದ್ರೆ.
ಒಂದು ಲಕ್ಷ ಮೂವತ್ತು ಸಾವಿರ ಖರೀದಿ ಎಲ್ಲ ಬಂತು.